ಹಲೋ, ನಮಸ್ಕಾರ. ಕನ್ನಡ ವ್ಯಾಕರಣದಲ್ಲಿ ಬರುವ ಅವ್ಯಯಗಳು ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವ ಪದಗಳನ್ನು ಅವ್ಯಯಗಳು ಎಂದು ಕರೆಯಲಾಗಿದೆ. ಇದರಲ್ಲಿ ಸಾಮಾನ್ಯಾರ್ಥಕಾವ್ಯಯ, ಭಾವ ಸೂಚಕಾವ್ಯಯಗಳು, ಕ್ರಿಯಾರ್ಥಕಾವ್ಯಯಗಳು, ಸಂಬಂಧಾರ್ಥಕ ಅವ್ಯಯಗಳು, ಅವಧಾರಣಾರ್ಥಕಾವ್ಯಯಗಳು ದೇಶದಿಂದ ವಿಭಾಗ ಮಾಡಲಾಗುವುದು. ಅದರಲ್ಲಿ ಮೊದಲನೇದು ಸಾಮಾನ್ಯಾರ್ಥಕ ಅವ್ಯಯ. ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂಥ ಅವ್ಯಯಗಳು. ಬೇಗನೆ, ಮೆಲ್ಲನೆ, ಸೊಗಸಾಗಿ, ಚೆನ್ನಾಗಿ, ಸುಮ್ಮನೆ, ತಟ್ಟನೆ, ತರುವಾಯ, ಹಾಗೆ, ಅಂತೂ, ಬೇರೆ, ಬಳಿಕ, ಕೂಡಲೇ. ಇನ್ನು ಭಾವಸೂಚಕಾವ್ಯಯಗಳು ಮನಸ್ಸಿನಲ್ಲಿ ಉಂಟಾಗುವ ಭಾವಗಳನ್ನು ವ್ಯಕ್ತಪಡಿಸುವಾಗ ಬಳಸುವ ಪದಗಳು. ಕೋಪ, ಭಯ, ಆಹಾ, ಬಳಿರೇ, ಅಯ್ಯೋ, ಓ, ಓ, ಓಹೋ, ಹಂ, ಆಹಾ, ಓ. ಇನ್ನು ಕ್ರಿಯಾರ್ಥಕ ಅವ್ಯಯಗಳು ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯಗಳು. ಹೌದು, ಸಾಕು, ಅಲ್ಲ, ಹೌದು, ಬೇಡ, ಉಂಟು. ಇನ್ನು ಸಂಬಂಧಕಾರ್ಥಕ ಅವ್ಯಯಗಳು ಎರಡು ಪದ, ಪದಸಮುಚ್ಚಯ ವಾಕ್ಯಗಳನ್ನು ಜೋಡಿಸುವಂತಹ ಪದಗಳು. ಮತ್ತು, ಅಥವಾ, ಆದ್ದರಿಂದ, ಹ್ಞೂ, ಊಂ, ಅಲ್ಲದೆ. ಅವಧಾರಣಾರ್ಥಕ ಅವ್ಯಯ ಒಂದು ನಿಶ್ಚಯಾರ್ಥದಲ್ಲಿರುವ ಅವ್ಯಯವನ್ನು ಅವಧಾರಣಾರ್ಥಕ ಅವ್ಯಯ ಎಂದು ಕರೆಯುತ್ತಾರೆ. ಅವನೇ, ಅದುವೇ, ನೀನೇ, ಅವಳೇ, ಅವರೇ. ಇನ್ನು ನಾಮಪದಗಳು ನಾಮ ಪ್ರಕೃತಿಗಳಿಗೆ ನಾಮ ವಿಭಕ್ತಿಗಳು ಸೇರಿ ಆಗುವ ಪದವೇ ನಾಮಪದಗಳು. ಇದರಲ್ಲಿ ನಾವು ವಸ್ತುವಾಚಕ ವಿಧಗಳು, ಸರ್ವನಾಮಗಳು, ಸರ್ವನಾಮ ವಿಧಗಳು, ಗುಣವಾಚಕ, ಭಾವನಾಮ, ಸಂಖ್ಯಾವಾಚಕ, ಸಂಖ್ಯೆಯ ವಾಚಕ, ದಿಗ್ವಾಚಕ, ಪರಿಮಾಣವಾಚಕ. ಅಂದರೆ ಇಲ್ಲಿ 9 9 ನಾಮಪದಗಳನ್ನು ಕಾಣ್ತೀವಿ. ಮೊದಲನೇದು ವಸ್ತುವಾಚಕಗಳ ವಿಧಗಳು. ವಸ್ತುವಾಚಕ ವಿಧಗಳಲ್ಲಿ ನಾವು ಮೂರು ರೀತಿ ಕಾಣ್ತೀವಿ. ಮೊದಲನೇದು ರೂಢನಾಮ, ಎರಡನೇದು ಅಂಕಿತನಾಮ, ಮೂರನೇದು ಅನ್ವರ್ಥನಾಮಗಳು. ರೂಢನಾಮ ಅಂದರೆ ರೂಢಿಯಿಂದ ಬಂದ ಪದಗಳು. ನದಿ, ಪರ್ವತ, ಊರು, ದೇಶ, ಮನುಷ್ಯ, ವಿದ್ಯಾರ್ಥಿ, ಶಾಲೆ. ಅಂಕಿತನಾಮಗಳು ನಿರ್ದಿಷ್ಟವಾಗಿ ಗುರುತಿಸಲು ಇಟ್ಟ ಹೆಸರುಗಳು. ಸಹದೇವ, ಧರ್ಮರಾಯ, ರಾಹುಲ್, ಕಮಲಾಕ್ಷ, ರಾಮ, ಶಬರಿ, ದ್ರೋಣ. ಅನ್ವರ್ಥನಾಮಗಳು ಅರ್ಥಕ್ಕನುಗುಣವಾಗಿ ಇಟ್ಟ ಹೆಸರುಗಳು. ವ್ಯಾಪಾರಿ, ವಿದ್ವಾಂಸ, ವಿದ್ವಾನಿ, ಪೂಜಾರಿ, ಕುರುಡ, ಎಳವ, ಶಿಕ್ಷಕ. ಸರ್ವನಾಮಗಳು ನಾಮಪದದ ಬದಲಿಗೆ ಬಳಸುವ ವಾಚಕಗಳು. ಅವನು, ಇವನು, ಅವಳು, ಇವಳು, ಅದು, ಇದು, ಅವರು, ಇವರು, ಅವರು, ಇವರು, ಅವು, ಇವು, ಈ ರೀತಿಯಲ್ಲಿ ನಾವು ಸರ್ವನಾಮಗಳನ್ನು ಉಪಯೋಗಿಸ್ತೀವಿ. ಇನ್ನು ಸರ್ವನಾಮಗಳ ವಿಧಗಳು: ಪುರುಷವಾಚಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮಗಳು, ಪ್ರಶ್ನಾರ್ಥಕ ಸರ್ವನಾಮಗಳು. ಪುರುಷವಾಚಕ ಸರ್ವನಾಮಗಳಲ್ಲಿ ಪುರುಷ ರೂಪದ ಸರ್ವನಾಮಗಳು ನಾನು, ನಾವು, ನೀನು, ನೀವು. ಉತ್ತಮ ಪುರುಷ, ಮಧ್ಯಮ ಪುರುಷ ಅವನು, ಅವರು, ಅದು, ಇವನು, ಇವು, ಅವಳು, ಇವಳು. ಇನ್ನು ಆತ್ಮಾರ್ಥಕ ಸರ್ವನಾಮಗಳು ತಾನು, ತಾವು. ಈ ರೂಪದ ಸರ್ವನಾಮಗಳು ತಾನು, ತಾವು, ತನ್ನ, ತಮ್ಮ, ತಮಗೆ, ತಮ್ಮಲ್ಲಿ, ತಮಗಾಗಿ. ಪ್ರಶ್ನಾರ್ಥಕ ಸರ್ವನಾಮಗಳು ಪ್ರಶ್ನಾರ್ಥಕ ರೂಪದ ಸರ್ವನಾಮಗಳು ಯಾರು, ಏನು, ಯಾವುದು, ಯಾರಿಗೆ, ಯಾವ, ಎಲ್ಲಿ, ಏಕೆ. ಇನ್ನು ಗುಣವಾಚಕಗಳು ವಸ್ತು, ವ್ಯಕ್ತಿಯ ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ವಾಚಕಗಳು. ಒಳ್ಳೆಯ, ಕೆಟ್ಟ, ದೊಡ್ಡದು, ಹಳತು, ಸಣ್ಣ, ಚಿಕ್ಕ. ಭಾವನಾಮ ವಸ್ತು ಮತ್ತು ಕ್ರಿಯೆಯ ಭಾವಗಳನ್ನು ತಿಳಿಸುವ ಪದಗಳು. ಕೆಂಪು, ಹಿರಿಮೆ, ನೋಟ, ಮಾಟ, ಆಟ, ಬಿಳುಪು. ಸಂಖ್ಯೆಯ ವಾಚಕ ಸಂಖ್ಯೆಯನ್ನು ಹೇಳುವ ಪದಗಳೆಲ್ಲ ಸಂಖ್ಯಾವಾಚಕಗಳು. 1, 2, 12, 50, 80, 90. ಸಂಖ್ಯೆಯ ವಾಚಕ ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು ಹೇಳುವ ಶಬ್ದಗಳು. 12ನೆಯ, 6ನೆಯ, 80ನೆಯ, ಮೂವರು, ಐವರು, ಇಬ್ಬರು. ದಿಗ್ವಾಚಕ ದಿಕ್ಕುಗಳನ್ನು ಸೂಚಿಸುವ ಪದಗಳು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ವಾಯುವ್ಯ. ಪರಿಮಾಣವಾಚಕ ವಸ್ತುಗಳ ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರ ಇತ್ಯಾದಿಗಳನ್ನು ಹೇಳುವ ಶಬ್ದಗಳು ಪರಿಮಾಣವಾಚಕಗಳು. ಅಷ್ಟು, ಎಷ್ಟು, ಹಲವು, ಅನಿತು, ಇನಿತು.
ಇನ್ನು ಕ್ರಿಯಾಪದ. ಕ್ರಿಯಾಪದದ ಮೂಲ ರೂಪವನ್ನು ಧಾತು ಎಂದು ಕರೆಯಲಾಗಿದೆ. ಕ್ರಿಯಾಪದ ಧಾತು, ಕ್ರಿಯಾಪದ ಧಾತು. ನಿಲ್ಲಿಸು ನಿಲ್ಲು, ಹಚ್ಚುವುದು ಹಚ್ಚು, ನಡೆಸು ನಡೆ, ಮುಟ್ಟೋಣ ಮುಟ್ಟು, ಕಟ್ಟುವುದು ಕಟ್ಟು, ಆಗೋಣ ಆಗು. ಧಾತುಗಳಲ್ಲಿ ಸಮರ್ಪಕ ಧಾತು ಮತ್ತು ಅಕರ್ಮಕ ಧಾತುಗಳೆಂದು ಎರಡು ವಿಧಗಳಿವೆ. ಸಕರ್ಮಕ ಕರ್ಮಪದ ಬಯಸುವ ಧಾತು, ಅಕರ್ಮಕ ಧಾತು ಕರ್ಮಪದವನ್ನು ಹೊಂದಿರುವ ಧಾತು. ಕೊಡು, ಬಿಡು, ಉಣ್ಣು, ಉಜ್ಜು, ತಿದ್ದು, ಮುಚ್ಚು. ಅಕರ್ಮಕ ಧಾತು ಕರ್ಮಪದವನ್ನು ಹೊಂದಿರುವ ಧಾತು. ಮಲಗು, ಓಡು, ಬದುಕು, ಹೋಗು, ನಾಚು. ಕರ್ತರಿ ಪ್ರಯೋಗ, ಕರ್ಮಣಿ ಪ್ರಯೋಗ. ಧಾತುಗಳಿಗೆ ಲಿಂಗವಾಚಕ ಮತ್ತು ವಚನವಾಚಕಗಳು ಸೇರಿ ಒಂದು ಪೂರ್ಣ ವಾಕ್ಯವಾದಾಗ ಅದು ಕರ್ತರಿ ಪ್ರಯೋಗದ ವಾಕ್ಯವೆನಿಸುತ್ತದೆ. ಉದಾಹರಣೆಗೆ, ಭೀಮನು ಅನ್ನವನ್ನು ಉಂಡನು. ಕರ್ಮಣಿ ಪ್ರಯೋಗ: ಸಕರ್ಮಕ ಧಾತುಗಳ ಮೇಲೆ ಅಲ್ಪಡು ಪ್ರತ್ಯಯ ಸೇರಿ ಕಾಲಸೂಚಕ ಮತ್ತು ಆಖ್ಯಾತ ಪ್ರತ್ಯಯಗಳು ಸೇರಿದಾಗ ಕರ್ಮಣಿ ಪ್ರಯೋಗದ ವಾಕ್ಯವಾಗುತ್ತದೆ. ಭೀಮನಿಂದ ಅನ್ನವು ಉಣ್ಣಲ್ಪಟ್ಟಿತು. ಅರ್ಥರೂಪದ ಕ್ರಿಯಾಪದಗಳ ವಿಧಗಳು: ವಿಧ್ಯಾರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕ. ವಿಧ್ಯಾರ್ಥಕ ಆಶೀರ್ವಾದ, ಆಜ್ಞೆ, ಆರೈಕೆ, ಅಪ್ಪಣೆ ಸೂಚಿಸುತ್ತವೆ. ಮಾಡಲಿ, ತಿನ್ನಲಿ, ತಿನ್ನಿರಿ, ಓದಲಿ, ಓದಿರಿ, ನೋಡಲಿ, ನೋಡಿರಿ, ಮಾಡಲಿ, ಮಾಡಿರಿ, ಮಾಡು, ಮಾಡಿ, ಮಾಡಿರಿ, ಮಾಡುವೆ, ಮಾಡೋನು, ಮಾಡುವ, ಹಾಡು, ಹಾಡುವೆ, ನೋಡು, ಕಟ್ಟು, ಕಟ್ಟುವೆ, ಕೇಳು, ಕೇಳುವೆ, ಕೇಳಿರಿ. ನಿಷೇಧಾರ್ಥಕ ಕ್ರಿಯೆ ನಡೆಯಲಿಲ್ಲ ಅಥವಾ ನಡೆಯುವುದಿಲ್ಲ ಎಂದು ಸೂಚಿಸುತ್ತದೆ. ಮಾಡನು, ಮಾಡರು, ತಿನ್ನಲು, ತಿನ್ನರು, ತಿನ್ನದು, ಓದನು, ಓದರು, ಓದದು, ನೋಡನು, ನೋಡರು, ಮಾಡಲು, ಮಾಡರು, ಮಾಡೆ, ಮಾಡದು, ಮಾಡೇನು, ಮಾಡೇವು, ಹಾಡನು, ಹಾಡಳು, ಹಾಡರು, ಹಾಡೇನು, ನೋಡನು, ನೋಡಳು, ನೋಡರು, ಕಟ್ಟನು, ಕಟ್ಟಳು, ಕಟ್ಟರು, ಕಟ್ಟೇನು, ಕೇಳನು, ಕೇಳೇನು, ಕೇಳರು. ಇನ್ನು ಸಂಭವನಾರ್ಥಕ ಕ್ರಿಯೆ ನಡೆಯುವಲ್ಲಿ ಸಂಶಯ, ಊಹೆ ಸೂಚಿಸುತ್ತದೆ. ಮಾಡಿಯಾನು, ಮಾಡ್ಯಾರು, ತಿಂದಾಳು, ತಿಂದಾರು, ತಿಂದಿತು, ಓದಿಯಾನು, ಓದಿಯಾರು, ಓದೀತು, ನೋಡಿಯಾನು, ನೋಡ್ಯಾರು, ಮಾಡ್ಯಾಳು, ಮಾಡಿಯಾರು, ಮಾಡಿಯೆ, ಮಾಡಿರಿ, ಮಾಡಿತು, ಮಾಡೇನು, ಮಾಡೇವು, ಹಾಡೇನು, ಹಾಡೇರು, ಹಾಡೇವು, ನೋಡೇನು, ನೋಡೇರು, ಕಟ್ಟಿಯೇನು, ಕಟ್ಯಾರು, ಕೇಳಿಯಾನು, ಕೇಳೇನು, ಕೇಳಿಯಾರು. ಇನ್ನು ಕಾಲಗಳು. ಇಲ್ಲಿ ಕಾಲಗಳಲ್ಲಿ ಮೂರು ವಿಧ: ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಇಲ್ಲಿ ಪುರುಷಗಳು: ಉತ್ತಮ ಪುರುಷ ನಾನು, ಮಧ್ಯಮ ಪುರುಷ ನೀನು, ಪ್ರಥಮ ಪುರುಷ ಅವನು. ಭೂತಕಾಲ ಹಿಂದೆ ನಡೆದಿದ್ದು, ವರ್ತಮಾನ ಕಾಲ ಈಗ ನಡೆಯುತ್ತಿರುವುದು, ಭವಿಷ್ಯತ್ ಕಾಲ ಮುಂದೆ ನಡೆಯುವುದು. ಭೂತಕಾಲದಲ್ಲಿ ಉತ್ತಮ ಪುರುಷ ನಾನು ತಿಂದೆನು, ವರ್ತಮಾನ ಕಾಲದಲ್ಲಿ ತಿನ್ನುತ್ತೇನೆ, ಭವಿಷ್ಯತ್ ಕಾಲ ತಿನ್ನುವೆನು. ಮಧ್ಯಮ ಪುರುಷ ನೀನು ಭೂತಕಾಲದಲ್ಲಿ ತಿಂದೆ, ವರ್ತಮಾನ ಕಾಲದಲ್ಲಿ ತಿನ್ನುತ್ತಿ, ಭವಿಷ್ಯತ್ ಕಾಲದಲ್ಲಿ ತಿನ್ನುವೆ. ಪ್ರಥಮ ಪುರುಷ ಅವನು ಭೂತಕಾಲದಲ್ಲಿ ತಿಂದನು, ವರ್ತಮಾನ ಕಾಲದಲ್ಲಿ ತಿನ್ನುತ್ತಾನೆ, ಭವಿಷ್ಯತ್ ಕಾಲದಲ್ಲಿ ತಿನ್ನುವನು. ಇನ್ನು ಹೊಸಗನ್ನಡ ರೂಪ, ಹಳಗನ್ನಡ ಹೊಸಗನ್ನಡ. ನೆಗಳ್ವೆ ಲೆಳಕುಂ ನಡೆದುಕೊಳ್ಳಬೇಕು. ಅದರ್ಕೆ ಅದಕ್ಕೆ. ಮಾಳ್ಪೆಂ ಮಾಡುವೆನು. ಪಸುರ್ಗೆ ಹಸುರಿಗೆ. ಒತ್ತಂಬದಿಂದ ಒತ್ತಾಯದಿಂದ. ಅನೆಗಂ ಅಷ್ಟರಲ್ಲಿ ಅಲ್ಲಿಯವರೆಗೆ. ಕಾವಲ್ಗೆ ಕಾವಲಿಗೆ. ಇರ್ಪದು ಇರುವುದು. ನಿಂತಿರ್ದನು ನಿಂತಿದ್ದನು. ನೊಳವಿಂಗೆ ನೊಣಕ್ಕೆ. ಅದೇನ್ ಆಗುವೆನು. ಓದಿಕೊಳ್ಳುತಿರ್ದನು ಓದಿಕೊಳ್ಳುತ್ತಿದ್ದನು. ಕೈಯೊಳ್ ಕೈಯಲ್ಲಿ. ಅಂತಪ್ಪನನ್ ಅಂತಹವನನ್ನು. ಅಪ್ಪುದರಿಂದ ಆದುದರಿಂದ. ಎಂಬವೋಲ್ ಎನ್ನುವಂತೆ. ಇರ್ವರ್ಗಂ ಇಬ್ಬರಿಗೂ. ಪೊಗಲ್ವೇಳ್ದನ್ ಹೊಗಳೇಳಿದನು. ನೋಳ್ಪೆನ್ ನೋಡುವೆನು. ಸೈರಿಸದೆ ಸಹಿಸಲಾರದೆ. ಇರ್ಪವರಲ್ಲಂ ಇರುವವರಲ್ಲ. ನೋಳ್ಪನೆಗಂ ನೋಡುವಷ್ಟರಲ್ಲಿ. ಹೋವುದೆ ಹೋಗುವುದೇ. ಕೂಡಿದೋನ್ ಕೂಡಿದವನಾಗಿ. ಇರ್ದೊಡೆ ಇದ್ದಾಗ ಇದ್ದರೆ. ಬರ್ಪದಕ್ಕಂ ಬರುವುದಕ್ಕೂ. ಉಗುಳುಗುಂ ಉಗುಳುತ್ತಿದ್ದನು. ಒಡಂಬಟ್ಟು ಒಪ್ಪಿಕೊಂಡು. ಧನ್ಯವಾದಗಳು. ಮುಂದಿನ ಛಂದಸ್ ರೂಪವನ್ನು ಮುಂದಿನ ಅಧ್ಯಾಯದಲ್ಲಿ ನೋಡೋಣ. ಧನ್ಯವಾದಗಳು.